ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ನಮಗೆ ಸದ್ಗುರುಗಳೇ ಆಧಾರವೆನ್ನಿಸಬೇಕು. ಸಮಯಾನುಕೂಲ ನಡೆಯುವುದು ಉಚಿತವಾಗಿರುತ್ತದೆ, ಆದರೆ ಅದರ ವಿಷಯದಲ್ಲಿ ಮನಸ್ಸಿನ ಮೇಲೆ ಪರಿಣಾಮವಾಗಗೊಡಗೊ ಆಗಗೊಡಬಾರದು. ಪರಮಾತ್ಮನ ಚಿಂತನೆಯಲ್ಲಿ ಮನಸ್ಸು ತೊಡಗಿತೆಂದರೆ ಅನ್ಯ ವಿಷಯಗಳ ಪರಿಣಾಮವು ಆ ಮನಸ್ಸಿನ ಮೇಲೆ ಆಗುವುದಿಲ್ಲ. ನಮಗೆ ಎಷ್ಟು ಸಾಧ್ಯವೋ ಅಷ್ಟೇ ಮಾಡಬೇಕು, ಅಭ್ಯಾಸ ಮಾಡಬೇಕು, ಆದರೆ ಚಿಂತೆ ಮಾಡಬಾರದು. ಎಲ್ಲ ಭಾರವನ್ನು ಭಗವಂತನ ಮೇಲೆ ಹಾಕಿ ಶಾಂತವಾಗಿರಬೇಕು. ಮನಸ್ಸಿನ ಸಮಾಧಾನವು ಕೆಡದಂತೆ ಯಾವಾಗಲೂ ಶಾಂತವಾಗಿರಬೇಕು. ನಮ್ಮ ವೃತ್ತಿಗಳನ್ನು ನಿಯಂತ್ರಿಸ ಬಯಸಿದರೂ ನಿಯಂತ್ರಿಸಲಾಗುವುದಿಲ್ಲ. ಆದರೆ ಅವುಗಳನ್ನು ಭಗವಂತನ ಕಡೆಗೆ ಹಚ್ಚಿದರೆ ತಾವಾಗಿಯೇ ಅವುಗಳ ನಿಯಂತ್ರಣವಾಗುತ್ತದೆ. ಎಲ್ಲವೂ ಶ್ರೀರಾಮನ ಇಚ್ಛೆಯಿಂದಲೇ ನಡೆಯುತ್ತದೆ ಎಂಬುದನ್ನು ಲಕ್ಷ್ಯದಲ್ಲಿ ಇಟ್ಟುಕೊಳ್ಳಬೇಕು. ಸಂಕಟ ಆನಂದ ಎರಡನ್ನು ಭಗವಂತನಿಗೆ ನಿವೇದಿಸಬೇಕು. ಭಗವಂತನು ಯಾವ ಸ್ಥಿತಿಯಲ್ಲಿ ಇಟ್ಟಿರುತ್ತಾನೋ ಅದರಲ್ಲಿಯೇ ಸಮಾಧಾನ ಹೊಂದಬೇಕು. ಅಂತಃಕರಣದಲ್ಲಿ ಸುಪ್ತವಾಗಿರುವ ಭಗವತ್ ಪ್ರೇಮವನ್ನು ಜಾಗೃತಗೊಳಿಸುವುದಕ್ಕಾಗಿ ಏನಾದರೂ ಕಾರಣ ಬೇಕಾಗುತ್ತದೆ. ತೀರ್ಥಯಾತ್ರೆ ಹಾಗೂ ಸಾಧು ಸಂತರ ದರ್ಶನ ಇವೇ ಆ ಕಾರಣವಾಗಿರುತ್ತದೆ. ಶ್ರೀರಾಮಚಂದ್ರನು ಕೂಡ ತೀರ್ಥಯಾತ್ರೆಗೆ ಹೋಗಿ ಅನೇಕ ಸಂತರ ದರ್ಶನ ತೆಗೆದುಕೊಂಡು ಬಂದನು. ಸಂತರ ಅಹಂಕಾರಕ್ಕೆ ಜೀವಂತವಾಗಿರಲು ಬರುವುದೇ ಇಲ್ಲ. ಏಕೆಂದರೆ ಪರೋಪಕಾರ ಮಾಡಲು ಬೇಕಾದ ಪರ ಎಂಬುದೇ ಅವರಲ್ಲಿ ಉಳಿದಿರುವುದಿಲ್ಲ. ಅಂದ ಮೇಲೆ ಎರಡನೆಯವರಿಗಾಗಿ ನಾನು ಏನಾದರೂ ಮಾಡುತ್ತೇನೆ ಎಂಬ ಭಾವನೆಯಾಗಲು ಅವರಿಗೆ ಆಧಾರವೆಲ್ಲಿ ಉಳಿಯುತ್ತದೆ? ವಿಷಯ ಲಾಲಸೆಯಿಂದ ಸತ್ ಸಮಾಗಮ ಮಾಡುವುದು ನಿಜವಾದ ಸತ್ ಸಮಾಗಮವಲ್ಲ. ಸಂತರು ಒಮ್ಮೊಮ್ಮೆ ನಮಗೆ ವಿಷಯವನ್ನು ಕೊಡುತ್ತಾರೇನೋ ನಿಜ, ಆದರೆ ನಮಗೆ ಆ ವಿಷಯಗಳ ಬಗ್ಗೆ ತಾತ್ಸಾರ ಭಾವನೆಯನ್ನು ಉಂಟು ಮಾಡುವುದೇ ಅವರ ಪ್ರಯತ್ನವಾಗಿರುತ್ತದೆ.
ಸಂತರ ಮನೆಯಲ್ಲಿ ಸುಮ್ಮನೆ ಬಿದ್ದುಕೊಂಡಿರುವುದರಿಂದಲೂ ಶುದ್ಧ ಭಾವ ಉಂಟಾಗುತ್ತದೆ. ಭಗವಂತನ ನಾಮದಲ್ಲಿಯೇ ಸತ್ಸಂಗತಿ ಇರುತ್ತದೆ. ಏಕೆಂದರೆ ನಾಮದ ಹಿಂದೆ ಭಗವಂತನ ಅಸ್ತಿತ್ವವಿರುತ್ತದೆ. ವಿಷಯದ ಸ್ಫೂರ್ತಿ ಎಂದರೆ ಮಾಯೆಯ ಸ್ಮರಣವಾಗಿರುತ್ತದೆ. ಹಾಗೂ ಮಾಯೆಯ ನಾಮದ ಸ್ಮರಣವೆಂದರೆ ಭಗವಂತನ ಸ್ಮರಣವಾಗಿರುತ್ತದೆ. ತಪಶ್ಚರ್ಯದ ಕೊನೆಯ ಫಲವೆಂದರೆ ಭಗವಂತನಲ್ಲಿ ಅನನ್ಯವಾಗಿ ಶರಣು ಹೋಗುವ ಬುದ್ಧಿಯುಂಟಾಗುವುದು. ಅಂಥ ಬುದ್ಧಿಯು ನಮಗೆ ಆಗಬೇಕಾಗಿದೆ. ಒಮ್ಮೆ ನಾವು ಶರಣು ಹೋದೆವೆಂದರೆ ನಾವು ಉಳಿಯುವುದೇ ಇಲ್ಲ. ಇದಕ್ಕೆ ಶರಣಾಗತಿ ಎನ್ನುವರು. ಹಾಗೂ ಇದೇ ಪರಮಾರ್ಥದಲ್ಲಿ ಅತ್ಯಂತ ಶ್ರೇಷ್ಠ ಗತಿಯಾಗಿರುತ್ತದೆ. ನಾವು ಸದ್ಗುರುಗಳವರಿರುತ್ತೇವೆ ಎಂದು ಎದೆ ತಟ್ಟಿ ಹೇಳುತ್ತಾ ಹೋಗಬೇಕು. ಬೇರೆ ಏನೂ ಮಾಡದಿದ್ದರೂ ನಡೆಯುತ್ತದೆ. ಆದರೆ ನಮ್ಮ ಸದ್ಗುರುಗಳು ನಮ್ಮ ಹಿಂದೆ ಮುಂದೆ ಇದ್ದೇ ಇರುತ್ತಾರೆಂಬ ದೃಢ ಭಾವನೆ ಇರಬೇಕು. ನಮಗೆ ಸುಖ ದುಃಖ ಎರಡೂ ಇರುವುದಿಲ್ಲ. ಆದರೆ ನೀವು ದುಃಖಿಗಳಾದರೆ ನನಗೆ ದುಃಖವಾಗುತ್ತದೆ. ಅಂದ ಮೇಲೆ ನೀವು ನಿಮ್ಮ ಮನಸ್ಸಿಗೆ ದುಃಖವಾಗದಂತೆ ನಡೆಯಿರಿ. ನನಗೆ ಪ್ರಾಪಂಚಿಕ ಜನರ ದುಃಖದ ಅರಿವು ಸಂಪೂರ್ಣವಿರುತ್ತದೆ. ಆ ಅರಿವನ್ನು ಇಟ್ಟುಕೊಂಡೇ ಭಗವಂತನ ನಾಮ ತೆಗೆದುಕೊಳ್ಳಿರಿ ಎಂದು ನಾನು ನಿಮಗೆ ಹೇಳುತ್ತೇನೆ. ನಾನು ಏನನ್ನು ಪ್ರಾರಂಭದಲ್ಲಿ ಹೇಳಿರುವೆನೋ ಅದನ್ನೇ ಕೊನೆಗೂ ಹೇಳುತ್ತೇನೆ. ನೀವು ಹೇಗೆ ಇದ್ದರೂ ಭಗವಂತನ ನಾಮವನ್ನು ಬಿಡಬೇಡಿರಿ. ನೀವು ಕೇವಲ ನಾಮ ತೆಗೆದುಕೊಳ್ಳಿರಿ, ಉಳಿದದ್ದನ್ನು ನಾನು ಮಾಡುತ್ತೇನೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.